ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಕಾಫಿ ಅಂದ ತಕ್ಷಣ ನಮಗೆ ಆ ಒಂದು ಕಾಫಿಯ ಒಂದು ಆ ರುಚಿ ಏನಿದೆ, ಅದರ ಸುವಾಸನೆ ಇದೇ ಜ್ಞಾಪಕಕ್ಕೆ ಬರುತ್ತೆ. ಅದು ಫಿಲ್ಟರ್ ಕಾಫಿ ಅಂದ ತಕ್ಷಣ ನಮಗೆ ಬೆಳಗಿನ ಹೊತ್ತು ಆ ಬಿಸಿ ಕಾಫಿ ಅದು ಒಂದು ಆಹ್ಲಾದಕರವಾದ ಒಂದು ಸಂಗತಿ. ಕಾಫಿ ಕುಡಿಯೋದು ಅನ್ನೋದನ್ನೇ ಅದನ್ನು ಕುಡಿತಾ ಇದ್ದರೆ, ಬಿಸಿ ಫಿಲ್ಟರ್ ಕಾಫಿನ ಕುಡಿತಾ ಇದ್ದರೆ ಸರ್ವಜ್ಞನ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞಾನ ಒಂದು ಆ ಒಂದು ವಾಕ್ಯ ಜ್ಞಾಪಕಕ್ಕೆ ಬರುತ್ತೆ. ಹಾಗಾದರೆ ಕಾಫಿಯಲ್ಲಿ ಹಲವಾರು ರೀತಿಯ ಕಾಫಿಗಳಿವೆ. ಅರೇಬಿಕಾ ಅನ್ನೋದು, ಬೇರೆ ಬೇರೆ ಥರದ್ದು ಬೇಕಾದಷ್ಟು ಕಾಫಿಯಲ್ಲಿ 120 ಥರ ವೆರೈಟಿ ಇದೆ. ಕಾಫಿ ಅಂದ ತಕ್ಷಣ ನಮಗೆ ಮಲೆನಾಡು ಜ್ಞಾಪಕಕ್ಕೆ ಬರುತ್ತೆ. ಚಿಕ್ಕಮಗಳೂರು ಆಗ್ಬೋದು ಅಥವಾ ಮಡಿಕೇರಿ ಕಡೆ, ಈ ಒಂದು ವೆಸ್ಟರ್ನ್ ಘಾಟ್, ಇಲ್ಲಿ ಕಾಫಿನ ನಾವು ಹೆಚ್ಚಾಗಿ ಬೆಳಿತೀವಿ. ಆದರೆ ಈ ಕಾಫಿಯಲ್ಲಿ ಅತ್ಯಂತ ದುಬಾರಿಯಾದ ಕಾಫಿ ಬಗ್ಗೆ ಈ ದಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಜಗತ್ತಿನಲ್ಲಿ ಅತ್ಯಂತ ದುಬಾರಿಯಾದ ಕಾಫಿ ಒಂದಿದೆ. ಅದು 1 ಕೆಜಿಗೆ 25,000 ರೂಪಾಯಿಗಳು. ಮತ್ತು ಒಂದು ಲೋಟ ಕಾಫಿ, ಅದಕ್ಕೆ ನಾವೆಲ್ಲ ಈಗ ಸಾಮಾನ್ಯ ಒಂದು 10 ರೂಪಾಯಿ, 20 ರೂಪಾಯಿ, 25 ರೂಪಾಯಿ ಕೊಡ್ತೀವಿ. ಆದರೆ ಒಂದು ಲೋಟ ಕಾಫಿಯ ಬೆಲೆ 8,000 ರೂಪಾಯಿಗಳು. ಹಾಗಾದರೆ ಇದೇನು, ಯಾಕೆ ಇಷ್ಟೊಂದು ದುಬಾರಿ ಅಂತ ನೋಡೋದಾದರೆ ಆ ಕಾಫಿ ಹೆಸರು ಕೋಫಿ ಲುವಾಕ್ ಅಂತ. ಹಾಗಾದರೆ ಏನು ಇದರದ್ದು ಸ್ಪೆಷಾಲಿಟಿ? ಇಷ್ಟೊಂದು ದುಬಾರಿ ಆಗಿರ್ಬೇಕಾದ್ರೆ ಏನೋ ಒಂದು ಸ್ಪೆಷಾಲಿಟಿ ಇರಬೇಕಲ್ಲ ಅಂತ ನಿಮ್ಗೆ ಅನ್ಸಿರ್ಬೋದು. ಈ ಕೋಫಿ ಲುವಾಕ್ ಅನ್ನೋದು ಜಗತ್ತಿನಲ್ಲಿ ಅತ್ಯಂತ ದುಬಾರಿಯಾದ ಕಾಫಿ ಇದು. ಇದನ್ನ ಸಾಮಾನ್ಯವಾಗಿ ಇಂಡೋನೇಷ್ಯಾ ಅಂತ ಕಡೆ, ಬ್ರೆಜಿಲ್, ಬೇರೆ ಬೇರೆ ಕಡೆ ಇದು ತುಂಬ ಅವೈಲಬಲ್ ಇದೆ ಈ ಕೋಫಿ ಲುವಾಕ್. ಇದರ ಜೊತೆಯಲ್ಲಿ ಇತ್ತೀಚಿನ ದಿನದಲ್ಲಿ ಕೊಡಗಿನಲ್ಲಿ ಈ ಕೋಫಿ ಲುವಾಕ್ ನ ಬೆಳೀತಾ ಇದ್ದಾರೆ. ಅದಕ್ಕೆ ಹೆಚ್ಚಿನ ಒಂದು ಜನಪ್ರಿಯತೆಯನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾದರೆ ಇದೇನು ಕೋಫಿ ಲುವಾಕ್ ಅನ್ನತ್ತ ನಾವು ನೋಡೋದಾದರೆ 120 ಥರದ ವೆರೈಟಿ ಕಾಫಿಗಿಂತ ಇದು ವಿಭಿನ್ನವಾಗಿದೆ. ಕಾರಣ ಏನಂತಂದರೆ ಈ ಕೋಫಿ ಲುವಾಕ್ ಅನ್ನೋದು ಒಂದು ಪಾಮ್ ಸಿವೆಟ್ ಕ್ಯಾಟ್ ಅಂತ ಒಂದು ಸಸ್ತನಿ. ಇದು ಒಂದು ನಾಕ್ಟರ್ನಲ್ ಆ್ಯನಿಮಲ್ ಅಂತ ಅನ್ಬೋದು. ಪುಟಾಣಿದು ಇದು ಸಸ್ತನಿಯ ಗುಂಪಿಗೆ ಹೆಸರಿದ್ದು ಪಾಮ್ ಸಿವೆಟ್ ಕ್ಯಾಟ್ ಅಂತ ನಾವು ಅದನ್ನ ಕರಿತೀವಿ. ಇದರ ಒಂದು ಮಲದಿಂದ ತಯಾರಿಸಿದ ಕಾಫಿ ಇದು. ಅದಕ್ಕೆ ಇದನ್ನ ಕೋಫಿ ಲುವಾಕ್ ಅಂತ ಕರೆಯೋದು. ಹಾಗಾಗಿ ಅದು ಅತ್ಯಂತ ದುಬಾರಿಯಾದದು. ಇದು ಗಿಡದಲ್ಲಿ ಬೆಳೆದಿರೋ ಕಾಫಿಗಿನ್ನ ವಿಭಿನ್ನವಾಗಿರುತ್ತೆ. ಇದರ ಜನರ ಪ್ರಕಾರ, ಇದನ್ನು ಯಾರು ಸೇವನೆ ಮಾಡ್ತಾರೆ ಅವರ ಪ್ರಕಾರ ಇದು ತುಂಬ ಸ್ವಾದಿಷ್ಟಕರವಾಗಿರುತ್ತೆ, ಒಂದು ಬೇರೆ ತರಹದ ಪರಿಮಳವನ್ನು ಹೊಂದಿರುತ್ತೆ ಮತ್ತು ದೇಹಕ್ಕೆ ಬಹಳ ತುಂಬ ಒಳ್ಳೆಯದು ಅಂತಾರೆ. ಹಾಗಾಗಿ ಒಂದು ಲೋಟ ಕಾಫಿಯ ಬೆಲೆ 8,000 ರೂಪಾಯಿಗಳು. 1 kg coffee ಲುವಾಕ್ನ ಬೆಲೆ 25,000ರಿಂದ 50,000ದವರೆಗೂ ಇದು ಇದೆ. ಅಂದರೆ ಬೇಸ್ಡ್ ಆನ್ the grade, ಯಾವ ದೇಶದ್ದು, ಇಂಡೋನೇಷ್ಯಾದ, ಭಾರತದ, ಬ್ರೆಜಿಲ್ದ, ಈ ಥರ ಬೇರೆ ಬೇರೆ ದೇಶಗಳ ಮೇಲೆ ಇದರ ಒಂದು ಬೆಲೆ ನಿಗದಿತ ಆಗಿದೆ. ಹಾಗಾದರೆ ಈ ನಾವು ಪ್ರತಿದಿನ ಕುಡಿತೀವಲ್ಲ ಆ ಕಾಫಿಗೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ, ಕಾಫಿಯ ಬೀಜನ ಹುರಿದು ಅದರಿಂದ ಅದನ್ನು ಹದವಾಗಿ ಹುರಿದು ಪುಡಿ ಮಾಡಿ ಕಾಫಿ ಪುಡಿನ ತಯಾರಿಸಿರ್ತಾರೆ. ಅದಕ್ಕೆ ಚಿಕೋರಿನೂ ಸಹ ಹಾಕಿ ಕಾಫಿ ಪೌಡರ್ ಇರುತ್ತೆ, ಅದನ್ನು ನಾವು ಪ್ರತಿದಿನ ಬಳಸ್ತೀವಿ. ಆದರೆ ಕಾಫಿ ಲುವ್ಯಾಕಲ್ಲಿ ಈ ಒಂದು ಪಾಮ್ ಸಿವೆಟ್ ಕ್ಯಾಟ್ ಏನಿದೆ ಅದೇನು ಮಾಡುತ್ತೆ ಅಂತಂದರೆ, ಈ ಕಾಫಿ ಬೀಜಗಳಿರುತ್ತಲ್ಲ ಅದರಲ್ಲಿ ಯಾವ ಬೀಜ ಚೆನ್ನಾಗಿರುತ್ತೆ ಹಣ್ಣುಗಳು ಅದನ್ನು ಹುಡುಕುತ್ತೆ. ಉತ್ಕೃಷ್ಟವಾದ ಹಣ್ಣುಗಳನ್ನು ಅದು ಹುಡುಕಿ ಅದನ್ನು ಸೇವನೆ ಮಾಡುತ್ತೆ. ಈ ಕಾಫಿ ಹಣ್ಣನ್ನು ನೀವು ನೋಡಿರ್ಬೋದು, ಕೆಂಪಾಗಿರುತ್ತೆ, ಚೆರಿ ಅಂತ ನಾವು ಕರಿತೀವಿ, ಕಾಫಿ ಚೆರೀಸ್ ಅಂತ. ಅದನ್ನೇನು ಮಾಡುತ್ತೆ ಈ ಕ್ಯಾಟ್, ಅದ್ರ ಮೇಲಿರುವ ಆ ಒಂದು ಏನು ಹಣ್ಣಿದೆ ಅದನ್ನು ಚೆನ್ನಾಗಿರುತ್ತಲ್ಲ ಅದನ್ನ ತಿನ್ನುತ್ತೆ. ತಿಂದಾಗ ಆ ಬೀಜ ಇರುತ್ತಲ್ಲ ಅದು ಇದರ ಮಲದಿಂದ ಹೊರಗೆ ಬರುತ್ತೆ. ಅದು ಏನು ಅದು ಡೈಜೆಸ್ಟ್ ಆಗಲ್ಲ, ಬೀಜ ಆಸ್ ಸಚ್ ಅದು ಮಲದಿಂದ ಹೊರಗೆ ಬರುತ್ತೆ. ಈ ಒಂದು ಪಾಮ್ ಸಿವೆಟ್ ಕ್ಯಾಟಿನ ಒಂದು ಜಠರದಲ್ಲಿ, ಇದರ ಹೊಟ್ಟೆಯಲ್ಲಿ, ಇದರ ಕರುಳಿನಲ್ಲಿ ಹಲವಾರು ರೀತಿಯ ಒಂದು ವಿಶಿಷ್ಟ ರೀತಿಯ ಎನ್ಸೈಮ್ಗಳಿದೆ. ಅದು ಈ ಒಂದು ಬೀಜ ಏನು ಮಲದಿಂದ ಹೊರಗೆ ಬರುತ್ತೆ ಅದಕ್ಕೆ ಒಂದು ವಿಶಿಷ್ಟ ರೀತಿಯ ಪರಿಮಳವನ್ನು ಕೊಡುತ್ತೆ, ಅದ್ರ ಜೊತೆಗೆ ಒಂದು ಸ್ವಾದಿಷ್ಟವಾಗೂ ಇರುತ್ತೆ, ರಿಚ್ ಇನ್ ಆಂಟಿ ಆಕ್ಸಿಡೆಂಟ್ ಅಂತ ಕರೀತಾರೆ. ನಂತರ ಜನ ಏನು ಮಾಡ್ತಾರೆ, ಅದರ ಮಲವನ್ನು ಶೇಖರಣೆ ಮಾಡಿ ಅದನ್ನು ತೊಳೆದು ಅದನ್ನು ನಂತರ ಚೆನ್ನಾಗಿ ಹುರಿದು ಪುಡಿ ಮಾಡಿ ಅದರಿಂದ ಕಾಫಿಯನ್ನು ತಯಾರು ಮಾಡ್ತಾರೆ. ಇದು ಯಾವ ರೀತಿ ಆರಂಭ ಆಯಿತು ಅಂತ ನಾವು ನೋಡೋದಾದರೆ, 1016ರಲ್ಲಿ ಡಚ್ಚರು ಬೇರೆ ಬೇರೆ ಕಡೆ ಒಂದು ಕಾಲನೈಸ್ ಮಾಡ್ಕೊಂಡ್ರಲ್ಲ, ಬೇರೆ ವಸಾಹತುಶಾಹಿ ಅಂತ ನಾವೇನು ಕರಿತೀವಿ, ಬೇರೆ ಬೇರೆ ದೇಶಗಳಲ್ಲಿ ಹೋದರು, ಆಕ್ರಮಣ ಮಾಡಿದ್ರು, ಅಲ್ಲಿರುವ ಮೂಲ ನಿವಾಸಿಗಳನ್ನ ಅವರು ಕಡೆಗಣಿಸಿ ಅಲ್ಲೇ ಅವ್ರದ್ದು ಒಂದು ವಸಾಹತುಗಳನ್ನ ಅವರು ಸ್ಥಾಪನೆ ಮಾಡಿದ್ರು. ಅದೇ ರೀತಿ ಇಂಡೋನೇಷ್ಯಾ ಮತ್ತಿತರ ಕಡೆ ಇವರು ಹೋದಾಗ 1860ರ ವೇಳೆಗಾಗಲೇ ಏನು ಮಾಡಿದ್ರು ಅವರು, ಕಾಫಿ ಪ್ಲಾಂಟೇಶನ್ನ ತುಂಬ ದೊಡ್ಡದಾಗಿ ಅವರು ಪ್ರಾರಂಭ ಮಾಡಿದ್ರು. ದೊಡ್ಡದಾಗಿ ಸಾವಿರಾರು ಎಕರೆಗಟ್ಟಲೆ ಕಾಫಿಯನ್ನ ಬೆಳೆಯೋದಕ್ಕೆ ಆರಂಭ ಮಾಡಿದ್ರು. ಇದರಿಂದ ಏನಾಯ್ತು, ಅಲ್ಲಿ ಲೋಕಲ್ ಜನ ಯಾರಿದ್ರು, ಕಾಫಿ ಬೆಳೆಗಾರರು, ಸಣ್ಣ ಪುಟ್ಟ ಒಂದು ಸ್ವಲ್ಪ ಪ್ರಮಾಣದ ಒಂದು ಜಾಗದಲ್ಲಿ ಕಾಫಿನ ಬೆಳೀತಾ ಇದ್ರು. ಅಂಥವ್ರಿಗೆ ಅವರು ಮೂಲೆ ಗುಂಪಾದ್ರು, ಅವ್ರಿಗೆ ಕೆಲಸ ಸಿಗ್ತಿರ್ಲಿಲ್ಲ. ಅದನ್ನ ಇವರು ವಶಪಡಿಸ್ಕೊಂಡ್ರಿಂದ ಅವರು ನಿರುದ್ಯೋಗಿಗಳಾದ್ರು. ಅವಾಗ ಅವ್ರಿಗೆ ಬೇರೆ ದಾರಿ ಇರ್ಲಿಲ್ಲ. ಅವ್ರು ಏನ್ ಮಾಡ್ತಾ ಇದ್ರು, ಈ ಪಾಮ್ ಸಿವೆಟ್ ಕ್ಯಾಟ್ ಇದೆಯಲ್ಲ ಅದು ಈ ಕಾಫಿ ತೋಟಗಳಲ್ಲಿ ಹೋಗಿ ಕಾಫಿ ಹಣ್ಣನ್ನ ತಿಂದು ಅದು ತಿಂದಾದ್ಮೇಲೆ ಅದರ ಮಲದಲ್ಲಿ ಈ ಕಾಫಿ ಬೀಜಗಳಿರ್ತಿತ್ತು. ಇವರಿಗೆ ಕೆಲಸನೂ ಇರಲಿಲ್ಲ, ಮತ್ತೆ ಕಾಫಿ ಪ್ಲಾಂಟೇಶನ್ ಸಹ ಇಲ್ಲ, ಬೆಳೆಯೋಕ್ಕೂ ಆಗ್ತಾ ಇಲ್ಲ. ಇವ್ರು ಏನ್ ಮಾಡ್ತಿದ್ರು, ಈ ಮಲವನ್ನ ಸಂಗ್ರಹಣೆ ಮಾಡಿಕೊಂಡು ಇದರಿಂದ ಕಾಫಿ ಬೀಜ, ಅದರಲ್ಲಿ ಏನೇನು ಬೀಜ ಇರುತ್ತೆ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಅದರಿಂದ ಕಾಫಿ ಪುಡಿಯನ್ನ ತಯಾರಿಸೋಕೆ ಶುರು ಮಾಡಿದ್ರು. ಅದು ಈ ಕಾಫಿಗಿನ್ನ ರೆಗ್ಯುಲರ್ ನಾವೇನು ಬೆಳಿತೀವಿ ಅದು ಕಾಫಿಗಿನ್ನ ಇದು ಬೇರೆ ಥರ ಟೇಸ್ಟು ಬೇರೆ ಥರ ಇತ್ತು, ಮತ್ತು ಅದರ ಪರಿಮಳ ಬೇರೆ ಥರ ಇತ್ತು. ನಂತರ ಗೊತ್ತಾಯಿತು, ಓಹೋ ಇದು ಪಾಮ್ ಸಿವೆಟ್ ಕ್ಯಾಟಿಂದು ಇದು ತುಂಬಾ ಚೆನ್ನಾಗಿದೆ. ರೆಗ್ಯುಲರ್ ಕಾಫಿ ಗಿಡದಲ್ಲಿ ನಾವು ಏನು ಆ ಕಾಫಿ ಬೆಳೆಯನ್ನು ಬೆಳೆದು ಹಣ್ಣನ್ನು ಕಲೆಕ್ಟ್ ಮಾಡಿ ಅದರದ ಬೀಜವನ್ನು ತಗೊಂಡು ಅದನ್ನು ಒಣಗಿಸಿ ಪುಡಿ ಮಾಡಿ ಹುರಿದು ಪುಡಿ ಮಾಡಿ ಕಾಫಿ ತಯಾರಿಸ್ತೀವಲ್ಲ, ಅದಕ್ಕಿಂತ ಇದು ತುಂಬ ಚೆನ್ನಾಗಿದೆ ಅಂತ ಗೊತ್ತಾಯಿತು.
ನಂತರ ಏನು ಮಾಡಿದ್ರು, ಇದನ್ನ ದೊಡ್ಡ ಪ್ರಮಾಣದಲ್ಲಿ ಇದನ್ನ ಮಾಡಬೇಕು ಅಂತೇಳಿ ಈ ಪಾಮ್ ಸಿವೆಟ್ ಕ್ಯಾಟ್ನ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ಮೊದಲೆಲ್ಲ ವೈಲ್ಡಲ್ಲಿ ಅಂದರೆ ಅದು ಎಲ್ಲೆಲ್ಲಿ ಅದು ಪಾಮ್ ಸಿವೆಟ್ ಕ್ಯಾಟ್ದು ಮಲ ಇದೆ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಈ ಒಂದು ಕಾಫಿ ಬೀಜದ ಪುಡಿಯನ್ನು ಮಾಡಿ ಇದನ್ನು ಮಾರ್ತಾಯಿದ್ರು. ಆದರೆ ಹಿಂದೇನಾಗಿದೆ, ಇದಕ್ಕೆ ಬೆಲೆ ತುಂಬ ದುಬಾರಿಯಾಗಿರೋದ್ರಿಂದ ಮತ್ತು ಇದು ಸಿಕ್ಕದು, ಇದು ನಾಕ್ಟರ್ನಲ್ಲಿ ಇದನ್ನ ಹುಡುಕೊಂಡು ಹೋಗಬೇಕು ಎಲ್ಲೆಲ್ಲಿ ಇದು ಹಿಕ್ಕೆ ಹಾಕಿದೆ ಅಂತೇಳಿ ಆ ಹಿಕ್ಕೆನ ಕಲೆಕ್ಟ್ ಮಾಡೋಕ್ಕೆ. ಹಾಗಾಗಿ ಏನು ಮಾಡ್ತಾ ಇದ್ದಾರೆ, ಇತ್ತೀಚಿನ ದಿನದಲ್ಲಿ ಅದನ್ನು ಕೇಜ್ಗಳಲ್ಲಿಟ್ಟು ಅದಕ್ಕೆ ಕಾಫಿ ಬೀಜವನ್ನು ತಿನ್ನಿಸಿ ಆನಂತರ ಅದರ ಮಲವನ್ನು ಕಲೆಕ್ಟ್ ಮಾಡ್ಕೊಂಡು ಅದರಿಂದ ಕಾಫಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಆದರೆ ಈ ಕಾಫಿಗೂ ನೇಟಿವ್ ಆಗಿ ಹೊರಗಡೆ ಓಡಾಡ್ಕೊಂಡು ಅದು ಯಾವ ಹಣ್ಣನ್ನು ತಿಂದು ಅದು ಮಲವನ್ನು ವಿಸರ್ಜನೆ ಮಾಡುತ್ತೆ, ಆ ಕಾಫಿಗೂ ಮತ್ತು ಕ್ಯಾಪ್ಟಿವಲ್ಲಿ ಒಂದು ಕಡೆ ಅದನ್ನು ಇಟ್ಟು ನಾವು ಫುಡ್ ಕೊಟ್ಟು ಆ ಎರಡು ಕಾಫಿಗೂ ಬಹಳಷ್ಟು ಡಿಫರೆನ್ಸ್ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಈ ಕಾಫಿ ಪ್ಲಾಂಟರ್ಸ್ ಹೇಳ್ತಾ ಇದ್ದಾರೆ, ನಮ್ಮ ಒಂದು ತೋಟದಲ್ಲೂ ಈ ಪಾಮ್ ಸಿವೆಟ್ ಕ್ಯಾಟನ್ನ ನಾವು ಇಟ್ಟಿದ್ದೀವಿ, ಅದು ಬರುತ್ತೆ, ಹಣ್ಣದ ತಿನ್ನುತ್ತೆ, ಹಾಗಾಗಿ ಇದು ಒರಿಜಿನಲ್ ಕಾಫಿ ಲುವ್ಯಾಕ್ ಅಂತ ಅದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಜಗತ್ತಿನಲ್ಲಿ ಅತ್ಯಂತ ದುಬಾರಿಯಾದದ್ದು ಕಾಫಿ ಲುವ್ಯಾಕ್ ಎನ್ನುವ ಕಾಫಿ. ಇದರ ಬೆಲೆ ಒಂದು ಕಪ್ಪಿಗೆ 8,000, 1 kg coffee ಲುವ್ಯಾಕ್ಗೆ ಇದು ಸಾವಿರಾರು ರೂಪಾಯಿ, 25,000ದಿಂದ ಆರಂಭವಾಗಿ ಇದು 50,000ದವರೆಗೂ ಇದೆ. ಈ ಒಂದು ಪ್ರಾಣಿಯ ಒಂದು ದೇಹದಲ್ಲಿರುವಂತಹ ಕೆಲವೊಂದು ಎನ್ಸೈಮ್ಸ್ಗಳಿಂದಾಗಿ ಆ ಒಂದು ಕಿಣ್ವಗಳು ಏನಿದೆ ಅದರಿಂದಾಗಿ ಈ ಕಾಫಿಗೆ ಬೇರೆ ಥರದ ಒಂದು ಸ್ವಾದ ಮತ್ತು ಒಂದು ಪರಿಮಳ ಎಲ್ಲ ಸಿಕ್ಕುತ್ತೆ. ಮತ್ತು ಇದು ತುಂಬ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ ಅಂತ ಅಂತಾರೆ, ಬಹಳಷ್ಟು ಹೇರಳವಾಗಿದೆ ಇದರಲ್ಲಿ. ಇದರ ಸೇವನೆಯಿಂದ ಆರೋಗ್ಯ ವೃದ್ಧಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ನಮ್ಮ ಮನುಷ್ಯನಿಗೆ ಪ್ರಾಣಿಗಳು ಒಂದಲ್ಲ ಒಂದು ರೀತಿ ಸಹಾಯ ಮಾಡುತ್ತೆ. ಅದರಲ್ಲೂ ಈ ಪ್ರಾಣಿಯ ಮಲದಿಂದನೂ ಸಹ ಒಂದು ಉತ್ಕೃಷ್ಟವಾದ ಒಂದು ಸ್ವಾದಿಷ್ಟಕರವಾದ ಕಾಫಿಯನ್ನು ತಯಾರಿಸಬಹುದು ಅಂತ ನಮಗೆ ಗೊತ್ತಾಗಿದೆ. ಹಾಗಾಗಿ ಇದು ಒಂದು ಜೀವ ವಿಜ್ಞಾನದಲ್ಲಿ ಒಂದು ಆಶ್ಚರ್ಯಕರವಾದ ಸಂಗತಿ ಅಂತಲೇ ಹೇಳ್ಬೋದು. ನಮಸ್ಕಾರ.